ಏ ಕಾಫಿ ನಾಡು ಚಂದು ಗುರು ಅವನು ಇಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ. ಹೌದಾ ಚಂದು ಅಣ್ಣ ಬನ್ನಿ ಇಲ್ಲಿ. ರೋಡಿಗೆ ಹಾಕ್ಬಾರ್ದಾ? ಏ ರೋಡಿಂದ ಕೆಳಗಿಳಿಸ್ರಿ ಅಣ್ಣ ಹೇಳ್ತವ್ರು. ಚಂದು ಅಣ್ಣ ಬನ್ನಿ ಅಣ್ಣ ಇಲ್ಲಿ ಬನ್ನಿ. ಆರಾಮ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹ್ಞೂ. ಹಾಂ.
ನಾನು ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿಯಾಗಿ ಒಂದು ಮಾತು ಹೇಳ್ತಿದ್ದೀನಿ. ಮೊನ್ನೆ ಒಬ್ಬ ಬೈಕಲ್ಲಿ ಬರ್ಬೇಕಾದ್ರೆ ಕಾಫಿ ನಾಡು ಚಂದು ಗುರು ಅವನು ಅವನು ಅಂದ, ಅದು ಫುಲ್ ವೈರಲ್ ಆಯ್ತು. ಅವನಿಗೆ ಉತ್ತರ ಹೇಳ್ತೀನಿ ಕೇಳಿ. ನಮ್ಮ ಕಡೆ ಕೋಟಿಗಟ್ಟಲೆ ಇದ್ದಾರೆ, ಬೇಕಾದಂಗೆ ಕಾಫಿ ಫಿಲೆಂಟರ್ ಎಲ್ಲ ಚಂದುವರ್ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾರೆ. ಆಮೇಲೆ ಪೊಲೀಸರಾಗ್ಲಿ, ಲಾಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ, ಹೋಗಿ ಬನ್ನಿ ಅಂತ. ನಲವತ್ಮೂರು ವಯಸ್ಸಿಗೆ ನಂಗೆ ನಲವತ್ಮೂರು ವಯಸ್ಸಿಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಹಂಗೆ ನೀನು ತಿರ್ಪೆ ಸೋಕಿ ಮಾತಾಡ್ಸಬೇಕಾದ್ರೆ ಯೋಗ್ಯತೆ ಬೇಕು ನಿಂಗೆ, ನಿಂಗೆ ಆ ಯೋಗ್ಯತೆನೇ ಇಲ್ಲ. ಮತ್ತೆ ನೋಡಿ, ನಮ್ಮೂರು ತಮಿಳ್ನಾಡು ಆಗಿರ್ಬೋದು, ಸಿಟಿ ರವಣ್ಣ ಆಗಿರ್ಬೋದು, ನಮ್ಮ ಪಲ್ಲವ್ಯಾಕ್ ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಬೇಲೂರ ಮೇಲೆ ಆಯ್ತಾ, ಕಡೂರ್ ಕಡೆ ಹೋದ್ರು ಚೆನ್ನಾಗಿ ಮಾತಾಡ್ತಾರೆ, ಇಡೀ karnatakaದಲ್ಲಿ ಎಲ್ಲೋದ್ರು ಚೆನ್ನಾಗಿ ಮಾತಾಡ್ತಾರೆ. ನೀವು ನೀನು ತಿಳ್ಕೊಬೇಕನ್ನೋದು ಭಾರಿ ಇದೆ. ಮೊದಲು ನೀನ್ ನಿಮ್ ತಂದೆ ತಾಯಿಗಳಿಗೆ ಗೌರವ ಕೊಟ್ರೆ ಬೇರೆಯವ್ರಿಗೆ ಗೌರವ ಕೊಡ್ತೀಯ. ಮೊದಲು ಒಳ್ಳೇದನ್ನ ಮಾತಾಡೋದನ್ನ ಕಲ್ತ್ರೆ ನೀನ್ ಮುಂದೆ ಹೋಗ್ ಬರ್ತೀಯ, ಇಲ್ಲಾಂದ್ರೆ ನೀನ್ ಅಲ್ಲೇ ಇರ್ತೀಯ. ನಾನು ನೋಡು, ನಲವತ್ಮೂರು ವರ್ಷದಲ್ಲಿ ಏನೇನ್ ಸಾಧನೆ ಮಾಡಿದೀನಿ ಗೊತ್ತಾ? ಬಂದು ನಮ್ಮ ಊರಲ್ಲಿ ಬಂದು ಹಳ್ಳಿಗಳಲ್ಲಿ ಕಾಫಿ ಫಿಲೆಂಡ್ರನ್ ಕೇಳು, ನಾನು ಹತ್ತು ರೂಪಾಯಿ ಸಂಬಳದಿಂದ ಚಿಕ್ಕ ಹುಡುಗರಿಂದ ದುಡ್ದಿರೋದು ಆಯ್ತಾ. ಮಾತಾಡ್ಬೇಕಾದ್ರೆ ಯೋಗ್ಯತೆ ಬೇಕು. ಎಲ್ಲಿ ಮಾತಾಡ್ತಾ ಇದೀನಿ, ಹೇಗ್ ಮಾತಾಡ್ತೀನಿ ಅಂತ ತಿಳ್ಕೊಂಡ್ ಮಾತಾಡ್ಬೇಕು ಅಷ್ಟೇ ಅಲ್ವಾ? ಎಲ್ರಿಗೂ ಒಳ್ಳೇದಾಗ್ಲಿ.